ಶಿರಾದ ಸಂತೆಪೇಟೆಯ ಗಜಾನನ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಜಯಪ್ಪ ಎಂಬುವವರು ಸಾವು ಕಂಡಿದ್ದು, ಅವರ ಪಾರ್ಥಿವ ಶರೀರವನ್ನು ಖಾಸಗಿ ಮೆಡಿಕಲ್ ಕಾಲೇಜಿಗೆ ದಾನ ನೀಡಲಾಗಿದೆ. ಸುಖಿನಗರ ಬಡಾವಣೆಯಲ್ಲಿ ವಾಸವಾಗಿದ್ದ ಜಯಪ್ಪ ಶಾಲೆಯಲ್ಲಿ ಕೆಲಸ ಮಾಡುವಾಗ ಹೃದಯಾಘಾತವಾಗಿತ್ತು. ಈ ವೇಳೆ ಅವರನ್ನು ತುಮಕೂರಿನಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗಿತ್ತು. ಆದರೆ ದಿಢೀರನೆ ಕಾಣಿಸಿಕೊಂಡ ಗಂಭೀರ ಆರೋಗ್ಯ ಸಮಸ್ಯೆಯಿಂದಾಗಿ ಜಯಪ್ಪ ಮೃತಪಟ್ಟಿದ್ದಾರೆ. ಇನ್ನು ಮೃತಪಟ್ಟ ಜಯಪ್ಪನ ಮೃತದೇಹವನ್ನು ಅವರ ಕುಟುಂಬಸ್ಥರು ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಉಪಯೋಗಕ್ಕೆ ಮೆಡಿಕಲ್ ಕಾಲೇಜಿಗೆ ದಾನ ಮಾಡಿದ್ದಾರೆ.
1GS ನಮ್ಮದು ಗುಮ್ನಹಳ್ಳಿಯಿಂದ. ನಾವು ಇಲ್ಲೇ M.Com ಮಾಡ್ತಾಯಿದ್ದೀವಿ. ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ PG ಮಾಡ್ತಾಯಿದ್ದೀನಿ. ಆ ಜಯಪ್ಪ ಸರು ಅವರು ನಮ್ಮ ಗಜಾನನ ಸ್ಕೂಲಲ್ಲಿ ಕ್ಲರ್ಕ್ ಆಗಿದ್ದರು. ಅವರು ಯಾವುದೇ ಒಬ್ಬ ಬಡ ವಿದ್ಯಾರ್ಥಿಗಳು ಇದ್ದರೂ ಸಹ ಯಾವ ಥರ ರೆಸ್ಪಾನ್ಸಿಬಿಲಿಟಿ ಇತ್ತು ಅಂದರೆ, ಅವ್ರು ಏನಾದರೂ ಅವ್ರಿಗೆ ಫೀಸ್ ಕಟ್ಟೋ ಸಾಮರ್ಥ್ಯ ಇಲ್ದಿದ್ರೂ ಸಹ ಅವರು ತನ್ನದೇ ಆದಂಥ ದುಡ್ಡನ್ನು ಹಾಕಿ ಸ್ವಂತ ಫೀಸನ್ನು ಕಟ್ತಾಯಿದ್ರು. ಮತ್ತು ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚಾಗಿ SLC ಮಕ್ಕಳಿಗೆ ಚೆನ್ನಾಗಿ ಓದಬೇಕು, ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದುಕೊಡ್ಬೇಕು, ಮತ್ತು ಉತ್ತಮ ಅಂಕಗಳನ್ನು ಪಡೀತಾ ಹೋಗ್ಬೇಕು ನೀವು ಅಂತ ಕೊಡ್ತಾ ಇನ್ಫಾರ್ಮೇಷನ್ನ ಕೊಡ್ತೀವಿ.
ಜಯಪ್ಪ ಸರ್ ಅವರು ಮೊದಲೇ ನಿರ್ಧಾರ ಮಾಡಿದರು. ಅವರು ಮೆಡಿಕಲ್ ಕಾಲೇಜು ಸ್ಟೂಡೆಂಟ್ಸ್ಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾನು ಏನನ್ನು ದೇಹವನ್ನು ಅವರಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಮತ್ತು ಅವರ ಕುಟುಂಬದವರೆಲ್ಲ ಸೇರಿ ಇವಾಗ ಅವ್ರ ಬಾಡಿನ ಅವ್ರಿಗೆ ಕೊಡ್ತಿದ್ದಾರೆ.
ನನ್ನ ಬಾಡಿನ.
ಸ್ಕೂಲ್ನಲ್ಲಿ ಯಾವ ಥರ ಇದೆ?
ಸ್ಕೂಲ್ನಲ್ಲಿ ಚೆನ್ನಾಗಿದ್ದರು, ಎಲ್ಲರ ಹತ್ರನೂ ಹೊಂದಾಣಿಕೆಯಿಂದ ಇದ್ದರು, ಚೆನ್ನಾಗಿ ಮಾತಾಡಿಸ್ತಿದ್ರು ಎಲ್ಲರಿಗೂ. ವಿದ್ಯಾರ್ಥಿಗಳ ಕಷ್ಟ ಸುಖಕ್ಕೆ ಸ್ಪಂದಿಸ್ತಿದ್ರು.